ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೂ ನಮಸ್ಕಾರ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ ಸುವರ್ಣಗಡ್ಡೆ ಹಾಗೂ ಅದರ ಉಪಯೋಗಗಳು, ಯಾವ ಪ್ರಾಬ್ಲಮ್ಸ್ಗಳಿಗೆ ಬಳಸ್ತೀವಿ ಅಂತ ನಾನಿವತ್ತು ತಿಳಿಸ್ಕೊಡ್ತೇನೆ. ಗಡ್ಡೆ ಜಾತಿ ಅಂದರೆ ಉದಾಹರಣೆಗೆ ಬೀಟ್ರೂಟ್, ಕ್ಯಾರೆಟ್, ಗೆಣಸು, ಈ ರೀತಿ ಗಡ್ಡೆ ಜಾತಿಯ ತರಕಾರಿಗಳಲ್ಲಿ ಸುವರ್ಣಗಡ್ಡೆ ಅತಿ ಶ್ರೇಷ್ಠ ಅಂತಲೇ ಕರಿತೀವಿ. ಯಾಕಪ್ಪ ಅಂದರೆ ಬೇರೆ ಗಡ್ಡೆಗಳಲ್ಲಿ ಅಜೀರ್ಣತೆ ಹಾಗೂ ಮಲಬದ್ಧತೆ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದರೆ ಸುವರ್ಣಗಡ್ಡೆ ಸೇವಿಸ್ತಾ ಬಂದರೆ ಮೈಯಲ್ಲಿ ಹೀಟು, ವಾಯು ಹಾಗೂ ಅನೇಕ ಪ್ರಾಬ್ಲಮ್ಸ್ಗಳು ಕಮ್ಮಿ ಆಗುತ್ತೆ. ಅಷ್ಟೇ ಅಲ್ಲ, ವೈದ್ಯ ಗ್ರಂಥದಲ್ಲೂ ಇದರ ಉಲ್ಲೇಖವಿದೆ. ಸರ್ವೇಷಾಂ ಕಂದಶಾಖಾನಾಂ ಸೂರಣಃ ಶ್ರೇಷ್ಠ ಉಚ್ಯತೆ. ಅಂದರೆ ಗಡ್ಡೆ ರೂಪದ ತರಕಾರಿಗಳಲ್ಲಿ ಸುವರ್ಣಗಡ್ಡೆಯು ಸರ್ವೋತ್ತಮ ಅಂತ ವರ್ಣಿಸಲಾಗಿದೆ. ಸುವರ್ಣಗಡ್ಡೆನ ನೀರಲ್ಲಿ ಬೇಯಿಸಿದ ನಂತರ ಬಸಿದುಕೊಂಡು ಉಪಯೋಗಿಸಿಕೊಳ್ಳಬೇಕು. ಇದರಿಂದ ಹೊಟ್ಟೆಯ ಎಡಭಾಗದಲ್ಲಿ ಬೆಳೆದಿರೋ ಗಡ್ಡೆಗಳು ಕರಗುತ್ತದೆ. ದಿನನಿತ್ಯ ಪಲ್ಯ ಅಥವಾ ಉಪ್ಪಿನಕಾಯಿ ರೂಪದಲ್ಲಿ ಸೇವಿಸಿಕೊಳ್ಬೇಕು. ಅಷ್ಟೇ ಅಲ್ಲ, ಇದನ್ನು ಕಲ್ಬತ್ನ ಸಹಾಯದಿಂದ ಅರಿಬೇಕು. ಎಲ್ಲಿ ವಾಯು ನೋವುಗಳು ಕಾಣಿಸ್ಕೊಳ್ತಾವೋ ಅಲ್ಲಿ ಹಚ್ತಾ ಬರಬೇಕು. ದಿನ ಹಚ್ತಾ ಬಂದಾಗ ಎಲ್ಲ ರೀತಿಯ ವಾಯು ನೋವುಗಳು ಮತ್ತು ಬಾವುಗಳು ಕಮ್ಮಿ ಆಗ್ತವೆ. ಸುವರ್ಣಗಡ್ಡೆಯನ್ನು ಚಿಕ್ಕ ಚಿಕ್ಕದಾಗಿ ಕುಯ್ದುಕೊಂಡು ಒಣಗಿಸಿಕೊಳ್ಳಬೇಕು. ಆ ಒಣಗಿದ ಕಾಯಿಗಳನ್ನು ಕುಟ್ಟಿ ಚೂರ್ಣ ಅಂದರೆ ಪೌಡರ್ ಮಾಡ್ಕೋಬೇಕು. ಆ ಚೂರ್ಣವನ್ನು ಒಂದು ಸಲಕ್ಕೆ ಐದು ಗ್ರಾಮ್ನಷ್ಟು ತಗೊಂಡು ಅದನ್ನು ಜೇನುತುಪ್ಪ, ತುಪ್ಪ ಅಥವಾ ಬೆಲ್ಲ ಯಾವುದಾದರೂ ಒಂದರಲ್ಲಿ ಸೇವಿಸಬೇಕು. ಹೀಗೆ ಮಾಡ್ತಾ ಬಂದರೆ ಮೂಲವ್ಯಾಧಿ, ಗಸೆ, ಹೊಟ್ಟೆ ಉಬ್ಬರ, ಕಫ, ವಾತರೋಗ, ಕೆಮ್ಮು ಇವೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಹಾಗೂ ಹೆಣ್ಣು ಮಕ್ಕಳಿಗೆ ಮಾಸಕ್ರಿಯೆ ಅಂದರೆ ಪೀರಿಯಡ್ ಪ್ರಾಬ್ಲಮ್ ಸಹ ಕಂಟ್ರೋಲ್ಗೆ ಬರುತ್ತೆ. ಹಾಗೆ ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ ಕೆಳಗಿರುವ ನಂಬರ್ಗೆ ಸಂಪರ್ಕಿಸಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.